ಅವುಗಳನ್ನೆಲ್ಲ ಅಭಿವೃದ್ಧಿ ಮಾಡುವಂಥ ಶಕ್ತಿ ತಾಯಿ ಚಾಮುಂಡಿಗಿದೆ. ಯಾಕೆಂತಂದ್ರೆ ತಾಯಿ ಚಾಮುಂಡಿಯ ಹುಂಡಿನಲ್ಲಿ ಬಂದಿರುವಂಥ ಹಣ ಏನಿದೆ ಸುಮಾರು ನೂರ ಮೂವತ್ತು ಕೋಟಿಗಿಂತ ಜಾಸ್ತಿ ಇದೆ. ನಾನಾಗ ಬಸವರಾಜ ಬೊಮ್ಮಾಯಿ ಸಾಹೇಬ್ರಿಗೆ ಹೇಳಿದೆ, ಸರ್ ಪ್ರತಿ ವರ್ಷನೂ ಕೂಡ ಒಂದು ಹತ್ತತ್ತು ದೇವಸ್ಥಾನವನ್ನ ಚಾಮುಂಡಿ ತಾಯಿ ದತ್ತು ತಗೊಳ್ಳಿ, ಆಗ ಆ ದೇವಸ್ಥಾನಗಳ ಅಭಿವೃದ್ಧಿನೂ ಆಗುತ್ತೆ ಅಂತ ನಾನು ಅವರಿಗೆ ಮನವಿನೂ ಕೂಡ ಮಾಡ್ಕೊಂಡಿದ್ದೆ. ಆಗ ನಮ್ಮ ಸರ್ಕಾರ ಪ್ರಾಧಿಕಾರವನ್ನು ಮಾಡಲಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಆ ಪ್ರಾಧಿಕಾರವನ್ನು ಮಾಡಿದ್ದಾರೆ. ಖಂಡಿತ ಇದು ಒಳ್ಳೆ ಕೆಲಸ, ಇದರಲ್ಲಿ ಏನು ತಪ್ಪಿದೆ? ನನಗಂತೂ ಈ ಆಸ್ತಿ ಹೊಡೆದಾಟ ಅಂತದ್ರ ಬಗ್ಗೆ ನನಗೆ ನಾನು ಅದ್ರ ಬಗ್ಗೆ ಯಾವುದೇ ನನಗೆ ಆ ವಿಷಯದ ಬಗ್ಗೆ ಕಾಮೆಂಟ್ ಮಾಡಕ್ಕೆ ಹೋಗಲ್ಲ. ಆದರೆ ದೇವರು ಭಕ್ತರಿಗೆ ಸೇರ್ಬೇಕಾಗಿದ್ದು, ಭಕ್ತರಿಗೆ ಅವರ ಅನುಕೂಲಗಳನ್ನ ಸೌಲಭ್ಯಗಳನ್ನ ಕಲ್ಪಿಸಿಕೊಡ್ಬೇಕಾದದ್ದು ಸರ್ಕಾರದ ಕರ್ತವ್ಯ ಆಗಿರುತ್ತದೆ. ಹಾಗಾಗಿ ಬೆಟ್ಟದಲ್ಲಿ ಅನಧಿಕೃತ ಕಟ್ಟಡಗಳು ಬರಬಾರದು, ಬೆಟ್ಟದಲ್ಲಿ ಕುಡಿಯುವ ನೀರು ಹೋಗಬೇಕು. ಇವತ್ತವರೆಗೂ ಅಮೃತ ಯೋಜನೆಯಲ್ಲಿ ಕುಡಿಯೋ ನೀರು ತಗೊಂಬಂದಿದ್ದೀನಿ ನಾನೇ ಸ್ವತಃ ತಗೊಂಬಂದು ಪೈಪ್ ಲೈನ್ ಕೂಡ ಹಾಕಿದ್ವಿ. ಅದು ಇವತ್ತು ಹೇಳಕ್ ಹೋದ್ರೆ ಸುಮ್ಮನೆ ಕಾಂಟ್ರವರ್ಸಿ ಆಗುತ್ತೆ. ಆದ್ರೆ ಪೈಪ್ ಲೈನ್ ಎಲ್ಲಿ ಎಲ್ಲಿ ತಡೆದು ನಿಂತಿದೆ ಅಂತ ನೀವೇ ಹೋಗಿ ಹುಡುಕಿ. pratap simha ಏನೋ ಹೇಳ್ಬಿಟ್ಟ ಅವ್ರ ವಿರುದ್ಧ ಬಾಣ ಬಿಟ್ಟ ಬಿಲ್ ಎತ್ತಿದ್ಯಾ, ಬೇಡ. ನೀವು ಹೋಗಿ ಬೆಟ್ಟದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಏನಿದೆ, ಆ ಸಮಸ್ಯೆಗೆ ಮೂಲ ಕಾರಣ ಏನಿದೆ, ದಯವಿಟ್ಟು ಹೋಗಿ. ಕಾಂಟ್ರವರ್ಸಿ ಆಚೆಗೆ ಬೆಟ್ಟದಲ್ಲಿ ಸಾವಿರಾರು ಜನ ಬದುಕ್ತಾ ಇದ್ದಾರೆ, ಅವ್ರಿಗೆ ಏನು ತೊಂದರೆಗಳಿದೆ, ನಾವೇನೇನು ಫೆಸಿಲಿಟಿ ತರಲಿಕ್ಕೆ ಪ್ರಯತ್ನ ಮಾಡಿ ಅದ್ರಲ್ಲಿ ಏನೇನು ಅಡಚಣೆ ಆಗಿದೆ ಅದನ್ನು ತಿಳ್ಕೊಳ್ಳಿ. ದೇವಿ ಕೆರೆ ಮೇಲೆ ದೇವಿ ಕೆರೆ ಮೇಲೆ ನಮಾಜ್ ಮಾಡೋಂತಿದ್ರು, ಅದನ್ನು ನಿಲ್ಲಿಸಿದವು ನಾನು. ಅವತ್ತು ಅಲ್ಲಿ ದೇವ್ ಚಾಮುಂಡಿ ಬೆಟ್ಟದಲ್ಲಿ ಹನ್ನೆರಡು ಮುಸಲ್ಮಾನರ ಶಾಪ್ಗಳಿತ್ತು. ನಮ್ಮ ಹಿಂದೂಗಳಿರುವಂಥದ್ದು ಹಿಂದೂ ದೇವಸ್ಥಾನ, ಭಕ್ತಿ ಭಾವದಿಂದ ನಾವು ಹೋಗ್ತೀವಿ. ಆ ಸಂದ ಅಲ್ಲಿ ಇವ್ರು ಯಾಕೆ ಅಂಗಡಿಗಳನ್ನ ಇಟ್ಕೊಳ್ಬೇಕು? ಅಲ್ಲಿ ಮುಜರಾಯಿ ಕಾನೂನಿನ ಪ್ರಕಾರನೂ ಕೂಡ ಅದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ಬಿಟ್ಟು ಆ ಶಾಪ್ಗಳನ್ನು ಕೂಡ ತೆಗೆಸ್ದೆ. ಆಮೇಲೆ ತಾಯಿ ಚಾಮುಂಡಿಗೆ ಅವಮಾನ ಮಾಡುವಂತಹ ಒಂದು ಅನಿಷ್ಟ ಪದ್ಧತಿ ಪ್ರಾರಂಭ ಆಗಿತ್ತು ಮಹಿಷಾ ದಸರಾ. ಅವತ್ತೂ ಕೂಡ ಧ್ವನಿ ಎತ್ತಿ ಆ ಮಹಿಷಾ ದಸರಾನ ತಡೆಯೋ ಕೆಲಸವನ್ನು ಮಾಡಿದೆ. ಅವತ್ತೆಲ್ಲ ತಾಯಿ ಚಾಮುಂಡಿಗೆ ಅನ್ಯಾಯ, ಅದು ಅವಮಾನ ಆಗ್ತಿದ್ದಾಗ ಯಾರು ಮಾತಾಡೋರು ಇರಲಿಲ್ಲ. ಇವತ್ತು ಬೇರೆ ಬೇರೆ ವಿಷಯಕ್ಕೆ ಕಾಂಟ್ರವರ್ಸಿ ಮಾಡ್ತಾರೆ. ತಾಯಿ ಚಾಮುಂಡಿ ಬೆಟ್ಟದ ಆಮೂಲಾಗ್ರ ಅಭಿವೃದ್ಧಿಯ ಸಲುವಾಗಿ ಭಕ್ತರಿಗೆ, ವಯೋವೃದ್ಧರಿಗೆ, ರೋಗಿಗಳಿಗೆ ಅಥವಾ ವಿಕಲಚೇತನರಿಗೆ, ಅಲ್ಲಿ ಬರುವಂಥವರಿಗೆ ಫೆಸಿಲಿಟಿನ ಸೌಲಭ್ಯಗಳನ್ನು ಕಲ್ಪಿಸಿಕೊಡೋ ದೃಷ್ಟಿಯಿಂದ ಪ್ರಾಧಿಕಾರದ ನಿರ್ಮಾಣ ಅತ್ಯಗತ್ಯವಾಗಿತ್ತು. ಸಿದ್ದರಾಮಯ್ಯ ಸಾಹೇಬರು ಅದನ್ನು ಮಾಡಿದ್ದಾರೆ. ಖಂಡಿತ ನಾನು ಅದ್ರ ಬಗ್ಗೆ ಯಾವುದೇ ಅಬದ್ಧದ ಅಥವಾ ಅಪಸ್ವರದ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಅವ್ರು ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಬೇಕು ಇದು ಸರ್ಕಾರ ನೋಡಿ, ಅಲ್ಟಿಮೇಟ್ಲಿ ಜನ ಸರ್ಕಾರನ ಆಯ್ಕೆ ಮಾಡಿರ್ತಾರೆ.